ವಿಧಾನ ಪರಿಷತ್ನ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಸಂಬಂಧ ಮತದಾರರ ಪಟ್ಟಿ ತಯಾರಿಕೆ ಪ್ರಕ್ರಿಯೆ ಆರಂಭವಾಗಿದೆ. ನಮೂನೆ 18ರ ಅಡಿ ಹೆಸರು ಸೇರ್ಪಡೆಗೆ ಅರ್ಜಿ ಸಲ್ಲಿಸಲು ನವೆಂಬರ್ 6ರವರೆಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ತಹಶೀಲ್ದಾರ್ ರೆಹಾನ್ ಪಾಷಾ ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿಯ ಚುನಾವಣೆ ಶಾಖೆಯಲ್ಲಿ ಪದವೀಧರರಿಂದ ಅರ್ಜಿ ಸ್ವೀಕೃತಿ ಪರಿಶೀಲನೆ ನಡೆಸಿ ಈಗಾಗಲೇ ಸುಮಾರು 816 ಅರ್ಜಿಗಳು ಬಂದಿದ್ದು, ಇನ್ನೂ ಅರ್ಜಿಗಳು ಬರುತ್ತಿವೆ. ಪದವೀಧರರು ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಈ ಆಗ್ನೇಯ ಪದವೀಧರರ ವೋಟ್ ಲಿಸ್ಟ್ ಬಗ್ಗೆ ಈಗ ಹೊಸದಾಗಿ ಎನ್ರೋಲ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ಇಲ್ಲಿವರೆಗೂ ಒಟ್ಟು 807 ಅಪ್ಲಿಕೇಶನ್ಸ್ ಬಂದಿದ್ದಾವೆ. 6ನೇ ತಾರೀಕು ಕೊನೆ ದಿನಾಂಕ ಇದೆ. ಹಾಗೆ ಯಾರ್ಯಾರಿದ್ದಾರೋ ಪದವಿ ಪಡೆದಂಥವ್ರು ಮತ್ತು ಡಿಪ್ಲೊಮಾ ಯಾವುದು ಅಂದರೆ ಪದವಿಗೆ ತತ್ಸಮಾನವಾಗಿರೋ ಅಂಥ ಡಿಪ್ಲೊಮಾ ಯಾರ್ದಾಗಿರುತ್ತೋ ಅವರೆಲ್ಲರೂ ಅರ್ಹರಾಗ್ತಾರೆ ಇದಕ್ಕೆ. ನಮ್ಮಲ್ಲಿ ಏನಂದರೆ ಅವರು ಇಲ್ಲಿ ನಮ್ಮ ತಾಲೂಕಿನಲ್ಲಿ ವಾಸ ಇರಬೇಕು, ಅವ್ರಿಗೆ ಮಾತ್ರ ನಾವಿಲ್ಲಿ ತಗೊಂತೀವಿ. ಬಟ್ ಬೇರೆ ತಾಲೂಕಿದ್ರೆ ಬೇರೆ ತಾಲೂಕಿಗೆ ನಾವು ಕಳಿಸ್ಕೊಡ್ತೀವಿ. ನಾವು ಅಪ್ಲಿಕೇಶನ್ಸ್ ಏನು ಕೊಡ್ತಾರೋ ಅದನ್ನು ಕಳಿಸ್ಕೊಡ್ತೀವಿ. 6ನೇ ತಾರೀಕು ಲಾಸ್ಟ್ ಡೇಟ್ ಇದೆ.
ಎಷ್ಟು ತಾರೀಕು?
6ನೇ ತಾರೀಕು.
6ನೇ ತಾರೀಕು ಲಾಸ್ಟ್.
6ನೇ ತಾರೀಕು ಲಾಸ್ಟ್ ಡೇಟ್ ಇದೆ.
ಅರ್ಜಿ ಕೊಡೋಕೆ, ಅರ್ಜಿ ಸ್ವೀಕರಿಸೋಕೆ 6ನೇ ತಾರೀಕು ಲಾಸ್ಟ್.
6ನೇ ತಾರೀಕು ಲಾಸ್ಟ್.